Newsefive ಸ್ವಾಗತ. ಪಿಂಚಣಿ ಮುಕ್ತ ಗ್ರಾಮ ಮಾಡಲು ಪಣತೊಟ್ಟಿರುವ ಕಂದಾಯ ಅಧಿಕಾರಿಗಳು. ಮುರುಗಮಲ್ಲ ಗ್ರಾಮದಲ್ಲಿ ನಡೆದ ಪಾವತಿ ಖಾತೆ ಅದಾಲತ್ ಮತ್ತು ಪಿಂಚಣಿ ಆಂದೋಲನ. ವಿವಿಧ ಯೋಜನೆಯ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಸಿಗಬೇಕಾದ ಸಕಲ ಸೌಲಭ್ಯಗಳನ್ನು ವಿತರಿಸಲಾಗಿದೆ. ಆದ್ದರಿಂದ ಫಲಾನುಭವಿಗಳಿಗೆ ಅನುಕೂಲವಾಗಿದೆ ಅಂತ ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್ ತಿಳಿಸಿದರು. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಪಾವತಿ ಖಾತೆ ಅದಾಲತ್ ಮತ್ತು ಪಿಂಚಣಿ ಆಂದೋಲನ ಕಾರ್ಯಕ್ರಮ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿವಿಧ ಯೋಜನೆಯಡಿ ಫಲಾನುಭವಿಗಳಿಗೆ ಅರ್ಜಿ ಹಿಡಿದುಕೊಂಡು ಕಚೇರಿಗೆ ಅಲೆದಾಡುವುದನ್ನು ತಡೆಯಲು ಈ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಗ್ರಾಮೀಣ ಪ್ರದೇಶದ ಜನರ ತೊಂದರೆ ತಡೆಯುವ ಉದ್ದೇಶ ನಮ್ಮದಾಗಿದೆ. ಇದರ ಪ್ರಯೋಜನ ಎಲ್ಲರಿಗೂ ತಲುಪಿಸುವ ಪ್ರಾಮಾಣಿಕ ಕಾರ್ಯ ಮಾಡಲಾಗ್ತಿದೆ ಅಂತ ಹೇಳಿದ ಅವರು, ಮುರುಗಮಲ್ಲ ವ್ಯಾಪ್ತಿಯ ಕಂದಾಯ ಇಲಾಖೆ ಅಧಿಕಾರಿಗಳು ಪ್ರತಿ ಅರ್ಹ ಫಲಾನುಭವಿಗಳ ಮನೆ ಮನೆಗೆ ಹೋಗಿ ಪಿಂಚಣಿ ಹಾಗೂ ಪಾವತಿ ಖಾತೆ ಮಾಡ್ತಿರೋದು ಬಹಳ ಉತ್ತಮ ಕೆಲಸವಾಗಿದೆ ಎಂದರು. ಇಂದು ನಡೆದ ಆಂದೋಲನದಲ್ಲಿ ನೂರ ಮೂವತ್ತೆಂಟು ಅರ್ಹ ಫಲಾನುಭವಿಗಳಿಗೆ ಸ್ಥಳದಲ್ಲೇ ಪಿಂಚಣಿ ಆದೇಶ ಪ್ರತಿಗಳನ್ನು ನೀಡಲಾಯಿತು. ಅದಲ್ಲದೆ ಎಪ್ಪತ್ತೆಂಟು ಜನರು ಪಾವತಿ ಖಾತೆಗಳಿಗೆ ಅರ್ಜಿ ಸಲ್ಲಿಸಿದ್ದು, ಪರಿಶೀಲನೆ ನಡೆಸಿ ಕೆಲವರಿಗೆ ಸ್ಥಳದಲ್ಲಿಯೇ ಪಾವತಿ ಖಾತೆ ಮಾಡಿಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಶಿರಸ್ತೇದಾರ್ ರವೀಶ್, ಕಂದಾಯ ಇಲಾಖೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ಅಬ್ದುಲ್ ಖಾದರ್, ಗ್ರಾಮ ಆಡಳಿತಾಧಿಕಾರಿ ದಲಾಯಿಲ್ ಖಾನ್, ನವೀನ, ವೇಣು, ಶರಣು, ಸಾದಿಕ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಮುಂದಿನ ದಿನಗಳಲ್ಲಿ ಇನ್ನೂ ಇದನ್ನ ಹೆಚ್ಚಿನ ಮಟ್ಟಿಗೆ ಮಾಡ್ಕೊಂಡು ಹೋಗ್ತೀವಿ. ಇದನ್ನ ಇದರ ಯಶಸ್ಸು ನೋಡಿಕೊಂಡು, ಇದರಲ್ಲಿ ಆಗಿರುವಂಥ ಲೋಪದೋಷಗಳನ್ನ ನೋಡಿಕೊಂಡು ಇದಕ್ಕಿಂತ ಒಂದು ಹೆಚ್ಚಿನ ಮಟ್ಟದಲ್ಲಿ ಇದನ್ನ ನಾವು ಕಾರ್ಯಗತಗೊಳಿಸ್ತೀವಿ ಅಂತ ಒಂದು ಮಾತನ್ನ ಹೇಳ್ತಾ, ದಯವಿಟ್ಟು ಎಲ್ಲರೂ ಅಷ್ಟೇ, ಏನೇ ನಿಮ್ದು ಪ್ರಾಬ್ಲಮ್ಸ್ ಇದ್ರು ಕೂಡ ನಮ್ಮ ಡಿ ಟಿ ಅವ್ರು ಅವೈಲೇಬಲ್ ಇರ್ತಾರೆ, ಅವ್ರ ಹತ್ರ ಮಾತಾಡಿ, ನಮ್ಮ ಹತ್ರ ಮಾತಾಡಿ. ಬಟ್ ಇಲ್ಲೀಗಲ್ ಇರೋಂಥದ್ದನ್ನ ಫೋರ್ಸ್ ಮಾಡಬೇಡಿ. ನಾವು ಯಾವ ಖಂಡಿತ ಇಲ್ಲೀಗಲ್ ಇದ್ರೆ ಮಾಡೋದಿಲ್ಲ. ಲೀಗಲ್ ಆಗಿದ್ರೆ ಒಂದು ವಾರದಲ್ಲಿ ಆಗೋ ಕೆಲಸನ ಮೂರು ದಿನದಲ್ಲಿ ಮಾಡ್ಕೊಡೋದಕ್ಕೆ ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ, ಕಷ್ಟಪಟ್ಟು ಮಾಡ್ಕೊಡ್ತೀವಿ. ನಾವಿರೋದು ಕೂಡ ನಿಮಗೆ ಸೇವೆ ಮಾಡೋದಕ್ಕೋಸ್ಕರ. ಸರ್ಕಾರ ನಮಗೆ ಒಂದು ವೇತನ ಕೊಡ್ತಾ ಇರೋದು ಕೂಡ ನಿಮ್ಗೆ ನಿಮ್ಮ ಸೌಲಭ್ಯ ಕೊಡಬೇಕು ಅನ್ನೋ ಉದ್ದೇಶದಿಂದಾನೆ. ದಯವಿಟ್ಟು ಈ ಒಂದು ಏನು ನಾವು ಪ್ರೋಗ್ರಾಮ್ ಮಾಡ್ತಾ ಇದೀವಿ, ಇದನ್ನೆಲ್ಲರೂ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.